ಇನ್ನು ಮಲೆನಾಡಿನಲ್ಲೂ ಕೂಡ ಗಾಳಿ ಮಳೆಯ ಅಬ್ಬರ. ಕೊಪ್ಪ ತಾಲೂಕಿನ ಬಸರಿಕಟ್ಟೆ ಗ್ರಾಮದಲ್ಲಿ ಗುಡ್ಡ ಕುಸಿತ ಆಗಿದೆ. ಮಳೆಯಿಂದಾಗಿ ಪಶು ಆಸ್ಪತ್ರೆ ಬಳಿ ಗುಡ್ಡ ಕುಸಿದೋಯ್ತು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲೇ ಈ ಪಶು ಆಸ್ಪತ್ರೆಯ ಕಾಮಗಾರಿ ಮುಗಿದಿತ್ತು. ಆದರೆ ಈವರೆಗೂ ಪಶು ಆಸ್ಪತ್ರೆ ಉದ್ಘಾಟನೆಯೇ ಆಗಿರಲಿಲ್ಲ. ಉದ್ಘಾಟನೆಯಾಗೋ ಮುನ್ನವೇ ಆಸ್ಪತ್ರೆ ಹಿಂಭಾಗ ಭಾರಿ ಪ್ರಮಾಣದಲ್ಲಿ ಗುಡ್ಡ ಕುಸಿತ ಆಗಿದೆ. ಆಸ್ಪತ್ರೆ ಬಳಿಯೇ ಗುಡ್ಡ ಕುಸಿದು ಬಿದ್ದಿದೆ. ಗುಡ್ಡಕ್ಕೆ ತಡೆಗೋಡೆ ನಿರ್ಮಿಸ್ತಿಲ್ಲ, ಹಾಗಾಗಿ ಕುಸಿದು ಬಿತ್ತು ಗುಡ್ಡ. ಇನ್ನೂ ಮಳೆ ಹೆಚ್ಚಳವಾಗ್ತಾ ಹೋದ್ರೆ ಮತ್ತಷ್ಟು ಗುಡ್ಡ ಕುಸಿಯೋ ಭೀತಿ ಇದೆ.
ಮಲೆನಾಡಿನಾದ್ಯಂತ ಸುರಿಯುತ್ತಿರುವ ಧಾರಾಕಾರ ಮಳೆಗೆ ಜನರು ತತ್ತರಿಸಿ ಹೋಗ್ತಾ ಇದ್ದಾರೆ. ನಿರಂತರವಾಗಿ ಸುರಿಯುತ್ತಿರುವ ಮಳೆಯಿಂದಾಗಿ ಸಾಕಷ್ಟು ಸರಣಿ ಅನಾಹುತಗಳು ಸಂಭವಿಸ್ತಾ ಇರುವಂಥದ್ದು. ಚಿಕ್ಕಮಗಳೂರಿನ ಕೊಪ್ಪ ತಾಲೂಕಿನ ಬಸರಿಕಟ್ಟೆ ಎಂಬಲ್ಲೂ ಕೂಡ ಭಾರೀ ಪ್ರಮಾಣದಲ್ಲಿ ಭೂಕುಸಿತವಾಗಿರುವಂಥದ್ದು. ಆ ದೃಶ್ಯಗಳನ್ನು ಕೂಡ ನೀವೀಗ ನೋಡ್ಬೋದಾಗಿರುವಂಥದ್ದು. ಮೇಲ್ಭಾಗದಿಂದ ಸರಿಸುಮಾರು ಅರವತ್ತು ಅಡಿಗಳ ಎತ್ತರದಿಂದ ಕೆಳಭಾಗದವರೆಗೂ ಕೂಡ ಮಣ್ಣು ಕುಸಿತವಾಗಿರುವಂಥದ್ದು. ಮಣ್ಣು ಕುಸಿತವಾಗಿರುವಂಥ ಪರಿಣಾಮವಾಗಿ ಎರಡ್ ಸಾವಿರದ ಹತ್ತೊಂಬತ್ತರಿಂದಲೂ ಕೂಡ ಕಾಮಗಾರಿ ನಡೆಸಿ ಎರಡ್ ಸಾವಿರದ ಇಪ್ಪತ್ತೆರಡರ ವರೆಗೂ ಕೂಡ ಅದರ ಕಾಮಗಾರಿಯನ್ನು ಮುಕ್ತಾಯಗೊಳಿಸಿ ಪಶು ಹಾಸ್ಪಿಟಲ್ ಏನಿದೆ ಅದು ಉದ್ಘಾಟನೆ ಆಗಬೇಕಾಗಿತ್ತು. ಆದರೆ ಕಳೆದ ಎರಡು ವರ್ಷಗಳಿಂದಲೂ ಕೂಡ ಪಶು ಆಸ್ಪತ್ರೆ ಈವರೆಗೂ ಕೂಡ ಉದ್ಘಾಟನೆ ಆಗಿಲ್ಲ. ಇದರಿಂದಾಗಿ ಪಶು ಆಸ್ಪತ್ರೆ ಹಿಂಭಾಗದಲ್ಲಿ ಭಾರಿ ಪ್ರಮಾಣದಲ್ಲಿ ಮಣ್ಣು ಕುಸಿತವಾಗಿರುವಂತಹ ಪರಿಣಾಮವಾಗಿ ಮಣ್ಣು ಬಾಗಿಲ ಮತ್ತು ಕಿಟಕಿಗಳ ಹತ್ತಿರವರೆಗೂ ಕೂಡ ಬಂದಿರುವ ಹಿನ್ನೆಲೆಯಲ್ಲಿ ಕಿಟಕಿ ಮತ್ತು ಬಾಗಿಲು ಕೂಡ ಮಣ್ಣಿನಿಂದ ಜಖಮಾಗಿರುವಂಥದ್ದು. ಕಿಟಕಿ ಮತ್ತು ಬಾಗಿಲುಗಳನ್ನು ತೆಗೆಯಲಾಗದಂಥ ಸ್ಥಿತಿಗೆ ತಲುಪಿರುವಂಥದ್ದು. ಅಲ್ಲದೆ ನೀರು ಕೂಡ ಬಂದಿರುವ ಹಿನ್ನೆಲೆಯಲ್ಲಿ ಪಶು ಆಸ್ಪತ್ರೆ ಒಳಗೆ ನೀರು ಕೂಡ ನುಗ್ಗಿರುವಂಥದ್ದು. ಹಾಗಾಗಿ ಉದ್ಘಾಟನೆಗೂ ಮುನ್ನವೇ ಪಶು ಆಸ್ಪತ್ರೆ ಅವ್ಯವಸ್ಥೆಯ ಕೇಂದ್ರವಾಗಿ ಪರಿಣಮಿಸಿರುವಂಥದ್ದು. ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಸರಿಸುಮಾರು ಮೂವತ್ತು ನಾಲ್ಕು ಲಕ್ಷ ರೂಪಾಯಿಗಳನ್ನು ಖರ್ಚು ಮಾಡಿ ಪಶು ಆಸ್ಪತ್ರೆಯನ್ನು ಕೂಡ ನಿರ್ಮಾಣ ಮಾಡಲಾಗಿರುವಂಥದ್ದು. ಮಲೆನಾಡಿನಾದ್ಯಂತ ಜನರಿಗೆ ಅಗತ್ಯವಾಗಿ ಬೇಕಾಗಿರುವಂಥದ್ದು ಪಶು ಆಸ್ಪತ್ರೆ. ಯಾಕೆಂದರೆ ಮಲೆನಾಡಿನ ಗಿಡ್ಡ ಅಂತಹ ಪ್ರಾಣಿ ಅಂದರೆ ಹಸುಗಳನ್ನು ಕೂಡ ಇಲ್ಲಿ ಸಾಕಣೆ ಮಾಡಲಾಗುತ್ತದೆ. ಅಂತಹ ಪಶುಗಳಿಗೆ ಮತ್ತು ಹಸುಗಳಿಗೆ ಒಂದು ಆರೈಕೆ ಮಾಡಬೇಕಾದ್ರೆ ಪಶು ಆಸ್ಪತ್ರೆ ಬೇಕಾಗಿರುವಂಥದ್ದು. ಹಾಗಾಗಿ ಸರ್ಕಾರ ಇಲ್ಲಿಗೆ ಅಗತ್ಯವಾಗಿರುವಂಥ ಪಶು ಆಸ್ಪತ್ರೆಯನ್ನು ಮಂಜೂರು ಮಾಡ್ತು. ಆದರೆ ಆ ಪಶು ಆಸ್ಪತ್ರೆ ನಿರ್ಮಾಣವಾಗಿ ಎರಡು ವರ್ಷವಾದರೂ ಕೂಡ ಈವರೆಗೂ ಕೂಡ ಉದ್ಘಾಟನೆ ಮಾಡಿಲ್ಲ. ಅದರ ಜೊತೆಗೆ ಹಿಂಭಾಗದಲ್ಲಿ ಒಂದು ತಡೆಗೋಡೆಯನ್ನು ನಿರ್ಮಾಣ ಮಾಡಬೇಕಾಯಿತು. ಆದರೆ ಕನಿಷ್ಠ ಪಕ್ಷ ಅಧಿಕಾರಿಗಳು ಅತ್ತ ಗಮನ ಹರಿಸಿಲ್ಲ. ಹಾಗಾಗಿ ಮೇಲ್ಭಾಗದಲ್ಲಿ ಅಂದರೆ ನಿರಂತರವಾಗಿ ಸುರಿದ ಮಳೆಯಿಂದಾಗಿ ಮಣ್ಣು ಕುಸಿತವಾಗಿರುವಂಥದ್ದು ಮೇಲ್ಭಾಗದಲ್ಲಿ ನೋಡ್ಬೋದಾಗಿದೆ. ಇದೇ ರೀತಿ ಮಳೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.